Hello friends, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇದು ಶನಿವಾರದ ವಿಡಿಯೋ. ಶನಿವಾರ ಸಂಜೆ ನಮ್ಮ ಊರಿಗೆ ಹೋಗ್ತಾ ಇದ್ದೆ. ಊರಿಗೆ ಹೋಗೋಕ್ಕೆ ಬಸ್ ಸ್ಟಾಪಲ್ಲಿ ನಮ್ಮ ಅಕ್ಕವ್ರನ್ನ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಅಲ್ಲಿ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಯಾವುದೇ ವಿಡಿಯೋ ಮಾಡಿಲ್ಲ. ಬೆಳಗ್ಗೆ ವಿಡಿಯೋ ಮಾಡಿದ್ದೀನಿ. ಬೆಳಗ್ಗೆ ನೋಡಿ, ಇದು ಬೆಳಗ್ಗೆ ಒಂದು 7:30, 7:15ಆಗಿತ್ತು. ಫುಲ್ ಚಳಿ ಅಂದರೆ ಚಳಿ, ಹಳ್ಳಿ ಕಡೆ ಅಂದರೆ ಸಖತ್ತು ಚಳಿ ಸಿಕ್ಕಾಪಟ್ಟೆ. ನೋಡಿ, ಈ ರೀತಿ ಇರುತ್ತೆ ನಮ್ಮ ವಾತಾವರಣ, ಹಳ್ಳಿ ವಾತಾವರಣ. ಹಳ್ಳೀಲಿ ಇರೋದೇ ಒಂಥರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಹಳ್ಳಿ ವಾತಾವರಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ನಮ್ಮೂರು ರೋಡ್ ಇದು, ನಡ್ಕೊಂಡು ಹೋಗ್ಬೇಕು. ನೈಟ್ ಹೊತ್ತರಂತೂ ಸಿಕ್ಕಾಪಟ್ಟೆ ಭಯ, ಒಂದು ಜನಗಳಿರಲ್ಲ, ಏನೂ ಇರಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇರುತ್ತೆ ನೈಟಲ್ಲಿ ಮಾತ್ರ. ಇದು ಊರು ಮುಂದೆಗಡೆ ಅಂತಾರಲ್ವ ಊರು, ಅದು ಇದು. ನಮ್ಮ ಮಾದೇಪುರ ನಡ್ಕೊಂಬಂದರೆ ಇದೇ ನಮ್ಮೂರು. ಇದಾದಮೇಲೆ ಮನೆ ಒಳಗಡೆ ಬಂದು ಸುಮ್ಮನೆ ಕಾನ್ವರ್ಸೇಷನ್ ನಡೀತಿತ್ತು.
ಅವಳಿ ಜವಳಿ ಆಗ್ಬಿಡ್ಬೇಕು. ಒಂದ್ ಈಸ್ಕೊಳ್ಳಿ ಅವಳಿ ಜವಳಿ ಆಗ್ಬಿಡ್ಬೇಕು. ಆಮೇಲೆ ಕೊಟ್ರೆ ನಾವು ವಂಶದಾಗ ಯಾರಿಗೂ ಅವಳಿ ಜವಳಿ ಆಗಿಲ್ಲ.
ಫ್ರೆಂಡ್ಸ್, ಇದೇನಂದರೆ ಸುಮ್ಮನೆ ಮದುವೆ ಬಗ್ಗೆ, ಯಾರ್ಯಾರ್ದು ಮದುವೆ ಬಗ್ಗೆ ಎಲ್ಲ ಮಾತಾಡ್ತಿದ್ರು. ಅವಾಗ ಸುಮ್ಮನೆ ಕಾಮಿಡಿಯಾಗಿ ಏನೋ ಮಾತಾಡ್ತಿರೋದು ಇದು. ಇದಾದಮೇಲೆ ನಾವು ಹೊರಟ್ವಿ, ಆಚೆ ಕಡೆ ಎಲ್ಲ ತಿರ್ಗಾಡ್ಕೊಂಬರೋಣ ಅಂದ್ಬಿಟ್ಟು. ನಮ್ಮ ಊರಲ್ಲಿ ಮಾತ್ರ ತುಂಬ ಒಳ್ಳೊಳ್ಳೆ ಪ್ಲೇಸಸ್ ಇದೆ, ತಿರ್ಗಾಡ್ಕೊಂಬರೋಣ ಅಂತ ಈಗ ಹೊರಟ್ವಿ. ಅಲ್ಲಿ ಹೊರಡೋ ಕಡೆ ಏನೇನೆಲ್ಲ ನೋಡಿದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ನಾವಿವಾಗ ಇಲ್ಲಿ ನಮ್ಮದು ಇಲ್ಲೆಲ್ಲ ಕ್ರಿಕೆಟ್ ಎಲ್ಲ ನಡೆಯುತ್ತೆ, ಇಲ್ಲಿಗೆ ಬಂದಿದ್ದೀವಿ ನೋಡೋಣ ಅಂತ. ಒಳಗಡೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಒಂಚೂರು ತೋರಿಸ್ತೀನಿ ತಡೀರಿ. ಎಲ್ಲರೂ ಹೋಗ್ತಿದ್ದೀವಿ ನೋಡಿ, ಇದು ಎಂಟ್ರಿ. ಇಲ್ಲಿ ಫಸ್ಟು ಹಳ್ಳ ಇತ್ತು ನೋಡಿ, ಹಳ್ಳನೇ ಮುಚ್ಚಾಕ್ಬಿಟ್ಟವ್ರೆ. ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ.
ಒಳಗ್ ಬಿಟ್ರೆ ಹೆಚ್ಚು ಇವೆಲ್ಲ
ಇಲ್ಲಿ ಕ್ರಿಕೆಟ್ ಆಡ್ತಾರೆ. ಕ್ರಿಕೆಟ್ ಇಲ್ಲಿ.
ಫ್ರೆಂಡ್ಸ್, ಇದೇನು ಫೀಲ್ಡ್ ಅಂದರೆ, ಇಲ್ಲಿ ನಮ್ಮೂರಲ್ಲಿ ಒಂದು cricket field, Aditya cricket global ಅಂತ ಇದೆ. ಇಲ್ಲಿ ಯಾವಾಗಲೂ ಕ್ರಿಕೆಟ್ ಪ್ರಾಕ್ಟೀಸು ಮತ್ತು ಕ್ರಿಕೆಟ್ ಎಲ್ಲ ನಡೆಯುತ್ತೆ. ಇಲ್ಲಿಗೆ ದರ್ಶನ್ ಅವರು, ಸುದೀಪ್ ಅವರು ಮತ್ತು ಈ ಕ್ರಿಕೆಟ್ ಟೀಮ್ ಇದೆಯಲ್ಲ ಅವ್ರದ್ದು, ಅವ್ರುಗಳೆಲ್ಲ ಇಲ್ಲಿ ಬಂದು ಪ್ರಾಕ್ಟೀಸ್ ಕೊಡ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ, ಎಲ್ಲ ನಡೆಯುತ್ತೆ ಇಲ್ಲಿ.
ವಾವ್, ನೋಡಿ ಫ್ರೆಂಡ್ಸ್,
ನೋಡಿ, ಇದೇ ಫೀಲ್ಡ್. ನೋಡಿ, ಫೀಲ್ಡ್ ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು.
ಇದು ಕ್ರಿಕೆಟ್ ಫೀಲ್ಡ್. ಇಲ್ಲೇ ಕ್ರಿಕೆಟ್ ಅನ್ನು ಆಡೋದು,
ಅವಾಗವಾಗ ಭಾನುವಾರದಂತೂ ನಡೀತಾನೆ ಇರುತ್ತೆ ಇಲ್ಲಿ.
ಇಲ್ಲೇ ಕ್ರಿಕೆಟ್ ಆಡೋದು ನೋಡಿ.
ಎಲ್ಲ ನನಗೆ ಒಂದಿಲ್ಲ ಅದ್ರಾಗೆ. ಯಾವ್ಯಾರಪ್ಪ? ವಾವ್, ರೋಸ್ ನೋಡು ಎಷ್ಟೊಂದು ಬಿಟ್ಟವೆ.
ಬೈತಾರೆ.
ಇದು ಎಸ್ಟೇಟು ಫ್ರೆಂಡ್ಸ್. ಆದರೆ ಇದು ಫಸ್ಟ್ ಎಸ್ಟೇಟ್ ಆಗಿತ್ತು, ಅಂದರೆ ಹೂವಿಂದು ಎಲ್ಲ ಎಸ್ಟೇಟ್ ಆಗಿತ್ತು. ಆದರೆ ಇವಾಗ ಇದನ್ನೇನು ಮಾಡಿದ್ದಾರೆ ಅಂದರೆ ಇದು ಕ್ರಿಕೆಟ್ ಗ್ರೌಂಡ್ ಮಾಡಿದ್ದಾರೆ. ಬಾತ್ಕೋಳಿ.
ಯಾಕೆ ರೋಡಿಗೆ ಬಂದಿವೆ? ನೀರಿಲ್ಲ, ಅದಕ್ಕೆ ದಾರಿ ತಪ್ಪಿ ಬಂದಿದ್ದು. ಸುಮ್ಮನೆ ಬಂದಿದ್ದಲ್ಲ. ಕೋಳಿ ನೋಡು.
ಬಾತ್ಕೋಳಿ.
ಎದ್ರಕೊಂಡು ಓಡೋಗ್ತಿದಾವೆ ಅಂತ ಹೇಳು. ಎಷ್ಟ್ ಚೆನ್ನಾಗಿ.
ಈಗ ಅಲ್ಲಿಂದ ಸುತ್ತಾಡ್ಕೊಂಡು ಇಲ್ಲಿಗೆ ಬಂದ್ವಿ ನೋಡಿ. ಇದು ಯಾವುದು ಒಂಥರ ಬ್ಯಾಕ್ ಗ್ರೌಂಡ್ ವಿಡಿಯೋಗಾಗ್ಲಿ ಎಸ್ ಸಖತ್ತಾಗಿ.
ಬಿದ್ರು ಮಳೆ, ಬಿದ್ರು ಮಳೆ ನೋಡ್ರಿ. ಬಿದ್ರು ಮಳೆ ನೋಡ್ತಿಲ್ಲ ನೋಡ್ರಿ. ಅಂತ ನಿನ್ಗೆ ವಿಡಿಯೋ ಮಾಡ್ದಂಗಿರ್ತಾರ ನೋಡಿ. ಹುಡುಗ ವಿಡಿಯೋ ಮಾಡಬಾರ್ದಂತೆ ಅಡ್ಡಾಡಿಸ್ತಾವಳ.
ಮದ್ವೆ ಮಾಡ್ಸೋರು ಟಿವಿ ಚಾನಲ್.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಕಡಲೆ ಗಿಡ ಐತೆ. ಇವಾಗ ಕಿತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಕದಿಯೋಣ ಅಂತ. ನೋಡಿ, ಒಂದ್ ಎರಡು ಗಿಡ ಅಷ್ಟೇ. ಎಲ್ಲ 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 ನಂಗೆ ಮಾನವ ಫಸ್ಟ್ ಇಂಪಾರ್ಟೆಂಟು. ಅವರು ಕದ್ಯಕ್ಕೆ ಬಂದಿದ್ರೆ ಹೇಳು ಕತೆನ. ಅವರು ಕಡಲೆ ಗಿಡ ಕದ್ಯಕ್ಕೆ ಬಂದಿದ್ರೆ ಹೇಳು.
ಏ, ಅವ್ರೇನು ಮಾಡಿಲ್ಲ, ಹೋದ್ರವ್ರು.
ನೋಡಿ ಫ್ರೆಂಡ್ಸ್, ಕೀಳಕ್ಕೆ ಹೋಯ್ತವಳೆ. ಏನೂ ಅನ್ನಲ್ಲ, ಆದ್ರೂ ಭಯ ಅಲ್ವಾ? ಬೇರೆ ತೋಟದಲ್ಲಿ ಭಯ ತಾನೇ. ನೋಡಿ ನೋಡಿ ನೋಡಿ.
ಅಲ್ಲೆಲ್ಲ ನೋಡ್ಕೊಂಡು ಸುತ್ತಾಡ್ಕೊಂಡು ವಾಪಸ್ಸು ಮನೆಗೆ ಬಂದ್ವಿ. ಇವಾಗ ಸಖತ್ ಬೇಜಾರಾಗುತ್ತೆ ಫ್ರೆಂಡ್ಸ್. ಊರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ನಾವು. ಎಲ್ಲ ಆದಮೇಲೆ ವಾಪಸ್ ಮನೆಗೆ ಬಂದ್ವಿ. ಇವಾಗ ಮನೆ ಹತ್ರ ಬಂದ್ವಿ. ಅವಳು ನಾನು ಜಗಳ ಮಾಡ್ತೀವಿ, ಅಂದರೆ ನಮ್ಮ ಸಿಂಚು ನಾನು ಜಗಳ ಮಾಡ್ತೀವಿ. ಪಾಪ ಹೊಡೆದೆ, ಕೇಳಿಸ್ಕೊಳ್ಳಿ.
ನೀನ್ ನನಗೆ ಆಡ ಮಾತು ಹೇಳ್ಬಿಡ್ಬೇಕು.
ನೀನು ಬೆಳ್ ತೋರ್ಸೋದು ಹೇಳ್ಬಿಡ್ಲಾ?
ನೀನು ನೀನ್ ನನಗೆ.
ಬೆರಳು.
ಈಗ ಬಂದ್ವಿ, ಎಲ್ಲ ಆಯಿತು. ಅವಳ ಜೊತೆ ಜಗಳನೂ ಮಾಡಿದೆ, ಅವಳಿಗೆ ಎರಡೆರಡು ಹೊಡೆದೆ. ಆಮೇಲೆ ಅಯ್ಯೋ ಅನಿಸ್ತಿತ್ತು. ಆಮೇಲೆ ಒಬ್ಬಟ್ಟು ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್ ಈಗ.
ಒಬ್ಬಟ್ಟುಗಳನ್ನು ಮಾಡುತ್ತಿದ್ದೇವೆ. ಹೀಗೆ ಹೂರಣ ಹಾಕುವುದು, ಹೀಗೆ ಮೈದಾ ಹಾಕುವುದು, ಹೀಗೆ ತಟ್ಟುವುದು.
ನೀನ್ ಮಕ ತೋರಿಸ್ತಿಲ್ಲ, ಮಾಡಿ ಮಕ ತೋರಿಸ್ತಿಲ್ಲ.
ಹಿಂಗೆ ಹಿಂಗೆ ಕೀಳೋದು, ಮಿಕ್ಕಿದ್ನ ಹಿಂಗಿಕ್ಕದು, ಹಂಗೆ ಮಾಡುವುದು, ಹಿಂಗೆ ತಟ್ಟುವುದು.
ಅವ್ರ ಮುಖ ತೋರಿಸೋದು.
ಫ್ರೆಂಡ್ಸ್, ಒಂದ್ಸತಿ ಇವಾಗ ನೋಡಿ ನಮ್ಮ ಹಳ್ಳಿಲಿರೋ ಮನೆದು ಅಡುಗೆ ಮನೆ ತೋರಿಸ್ತೀನಿ ಒಂದ್ಸತಿ ನೋಡಿ. ಹಳ್ಳಿದು ಅಡುಗೆ ಮನೆಯೇ ಚಂದ ಫ್ರೆಂಡ್ಸ್, ಸಾಕು, ತುಂಬ ತುಂಬ ಚಂದ. ಒಲೆ ಇತ್ತು, ಬಟ್ ಇವಾಗ ಒಲೆ ಇಲ್ಲ ನೋಡಿ.
ಟೇಸ್ಟ್ ಹೆಂಗೈತೆ?
ನೋಡಿ ಫ್ರೆಂಡ್ಸ್, ಹಣ್ಣುಗಳು ನಿಮಗೆಲ್ಲ ಪರಿಚಯ ಇರಬಹುದು. ಊರಿಗೆ ಹೋಗ್ತಾ ಇದೀವಿ, ಬೇಜಾರಾಗ್ತಾ ಇದೆ, ಆದರೂ ಹೋಗ್ಲೇಬೇಕಾದಂಥ ಪರಿಸ್ಥಿತಿ ನೋಡಿ ಹೋಗ್ತಾ ಇದೀವಿ ಈಗ.
ಎಲ್ಲರೂ ಫ್ರೆಂಡ್ಸ್ ಇವಾಗ ಅವ್ರವ್ರವ್ರವ್ರು ಎಲ್ಲ ಡಿವೈಡ್ ಆಗಿ ಹೋಗ್ಬಿಟ್ರು. ಇದು ನಮ್ಮ ವಾಜರಹಳ್ಳಿಗೆ ಹೋಗ್ತಾ ಇದ್ದೀನಿ ನಾನು. ಅಂದರೆ ಇದು TB stop ಹತ್ರ ಏನೋ ಜಾತ್ರೆ ನಡೀತಾ ಇತ್ತು. ಸಖತ್ತು ಸಖತ್ ಏನೋ ಗ್ರ್ಯಾಂಡಾಗಿ ಏನೋ ನಡೀತಾ ಇತ್ತು ಒಟ್ಟಲ್ಲಿ, ಜಾತ್ರೆನೋ ಏನೋ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಹಾಗೆ ಒಂದು ವಿಡಿಯೋನ ಕ್ಲಿಪ್ ತಗೊಂಡೆ. ತುಂಬ ಚೆನ್ನಾಗಿ ನಡೀತಾ ಇತ್ತು ನೋಡಿ. ಆ ವಿಡಿಯೋನೆಲ್ಲ ನಾನು ಹಾಗೆ ಬಿಟ್ಟಿದ್ದೀನಿ, ಎಲ್ಲ ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ನಿನ್ನೆ ಮತ್ತು ಇವತ್ತಿನ ವಿಡಿಯೋ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಬಾಯ್.